Bigg Boss ಮನೆಯಲ್ಲಿ ಸಂಬಂಧಗಳಿಗಿಂತ ಆಟ ಮುಖ್ಯ ಅನ್ನೋದು ಮತ್ತೆ ಸಾಬೀತಾಗಿದೆ. ಆದ್ರೆ ಈ ನಿಯಮಕ್ಕೆ ವಿರುದ್ಧವಾಗಿ ಚಂದ್ರಪ್ರಭಾ ಅವರು ತಮ್ಮ 6 ವರ್ಷದ ಗೆಳೆತನಕ್ಕಾಗಿ ಗಿಲ್ಲಿ ಪರವಾಗಿ ಆಟವನ್ನ ಬಿಟ್ಕೊಟ್ಟಿದ್ದಾರೆ. ಮೂರನೇ ವಾರದ ಫಿನಾಲೆ ಮುಂಚೆ ತ್ಯಾಗ ಮಾಡಿದ ಈ ನಿರ್ಧಾರ ಸರಿನಾ ಅನ್ನುವಂಥ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಗೆಳೆತನ, ಪ್ರೀತಿ, ಬಾಂಧವ್ಯ ಇವೆಲ್ಲವೂ ಕೂಡ ಒಂದು ಹಂತದವರೆಗೆ ಮಾತ್ರ. ಕೊನೆಗೆ ಗೆಲ್ಲೋದು ನಿಮ್ಮ ಆಟದ ಮೇಲೆ. ಇನ್ನು ಸಂಬಂಧಗಳಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡಿದ್ರೆ ಅದು ಮುಂದಿನ ಹಂತದಲ್ಲಿ ಹಿನ್ನಡೆಯಾಗಬಹುದು. ಚಂದ್ರಪ್ರಭಾ ಅವರ ತ್ಯಾಗ ಇದೀಗ ಚರ್ಚೆಗೆ ಗ್ರಾಸ ಆಗಿದೆ. ಫಿನಾಲೆ ಹತ್ರ ಆಗ್ತಿರುವಾಗ ಮ್ಯೂಸಿಕಲ್ ಚೇರ್ ಮಾದರಿಯ ಟಾಸ್ಕ್ ಅನ್ನ ಕೊಡಲಾಗಿತ್ತು. 8 ಜನ ಸ್ಪರ್ಧಿಗಳಲ್ಲಿ 5 ಬಾಲ್ಗಳಿಗಾಗಿ ಹೋರಾಟ ನಡೀತಾ ಇತ್ತು. ಇನ್ನು ಕೊನೆ ಹಂತದಲ್ಲಿ ಚಂದ್ರಪ್ರಭಾ, ಗಿಲ್ಲಿ, ಜಾನ್ವಿ ಹಾಗೇನೆ ರಕ್ಷಿತಾ ಉಳ್ಕೊಂಡಿದ್ರು. ಬಾಲ್ ಕಲೆಕ್ಟ್ ಮಾಡಿದವರು ಮುಂದಿನ ಹಂತಕ್ಕೆ ಸೇರ್ತಾರೆ, ಉಳಿದ ಮೂವರು ಎಲಿಮಿನೇಟ್ ಆಗ್ತಾರೆ ಅನ್ನುವಂತ ನಿಯಮ ಇತ್ತು. ಈ ವೇಳೆಗೆ ಗಿಲ್ಲಿ ಚಂದ್ರಪ್ರಭಾ ಅವರಿಗೆ ಚಂದ್ರಣ್ಣ 6 ವರ್ಷದ ಫ್ರೆಂಡ್ಶಿಪ್ ಬಿಟ್ಕೊಟ್ಬಿಡು ಅಂತ ಬೇಡ್ಕೊಂಡ. ಇನ್ನು ಚಂದ್ರಪ್ರಭಾ ಕೂಡ ಸ್ನೇಹಕ್ಕಾಗಿ ಆಟ ಬಿಟ್ಕೊಟ್ರು. ಗಿಲ್ಲಿ ಗೆದ್ದು ಮುಂದಿನ ಹಂತಕ್ಕೆ ಪ್ರವೇಶ ಪಡೆದ್ರು. ಈಗ ಅಭಿಮಾನಿಗಳಲ್ಲಿ ಸ್ನೇಹ ಸರಿ ಆದ್ರೆ ಆಟ ಬಿಟ್ಕೊಡೋದು ಸರಿಯಾದ ನಿರ್ಧಾರನಾ ಅನ್ನುವಂತ ಪ್ರಶ್ನೆ ಎದ್ದಿದೆ. ಕೆಲವರು ಚಂದ್ರಪ್ರಭಾ ಸುಸ್ತಾಗಿದ್ದಿದ್ರಿಂದ ತ್ಯಾಗ ಮಾಡಿದ್ರು ಅನ್ನುವಂತ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಈ ಆಟವನ್ನ ನೋಡಿದ್ರ? ನಿಮಗೆ ಗಿಲ್ಲಿ ಚಂದ್ರಪ್ರಭಾ ಮಾಡಿದ್ರ ಬಗ್ಗೆ, ಅವರ ಗೆಳೆತನದ ಬಗ್ಗೆ ಏನ್ ಅನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.